ನಾವು ಪಬ್ಲಿಷ್ ಮಾಡ್ತಾನೆ. ಆಮೇಲೆ ಅದು ಪ್ರಾಪರಾಗಿ ಇಂಡೆಕ್ಸ್ ಆಗಬೇಕು, ಅದೆಲ್ಲ ಬರ್ತದೆ ಮುಂದೆ, ನಿಮ್ಗೆ ಹೇಳ್ತೀನಿ ಅದನ್ನ. ಈಗ ನೀವು ಆರ್ಟಿಕಲ್ನ ಪಬ್ಲಿಷ್ ಮಾಡಿದ್ದನ್ನು ಯಾರಾದರೂ ಓದಬೇಕಂದ್ರೆ ಆವಾಗ ನಿಮಗೆ ಸೈಟೇಷನ್ಗಳು ಬೇಕು. ಆ ಸೈಟೇಷನ್ ಬರಬೇಕಂದ್ರೆ ನೀವು ವೆಲ್ ನೋನ್ ಪಬ್ಲಿಷರ್ಸ್ ವೆಬ್ಸೈಟ್ಗಳು, ಜರ್ನಲ್ಸಲ್ಲಿ ಸಬ್ಮಿಟ್ ಮಾಡಿದ್ರೆ ಮಾತ್ರ ನಮಗೆ ಅದು ಯೂಸ್ ಆಗುತ್ತೆ. ಅದರ್ವೈಸ್ ಏನೂ ಯೂಸ್ ಆಗಲ್ಲ. ಇದರಿಂದ ನೆಗೆಟಿವ್ ಕಾನ್ಸಿಕ್ವೆನ್ಸಸ್ ಅಂತ ಏನು ಹೇಳಿದ್ನಲ್ಲ, ಅದು ಸಮಸ್ಯೆ ಆಗ್ತದೆ. ಆಮೇಲೆ ಪ್ರಿಡೇಟರಿ ಜರ್ನಲ್ಸ್ಗಳು ಸಾಕಷ್ಟು ಬಂದಿದ್ದಾವೆ ನಿಮಗೆ ಆಗಲಿ. ಆಮೇಲೆ ಯಾವುದು ಒರಿಜಿನಲ್ ಜರ್ನಲ್ ಅಂತ ಕಂಡುಹಿಡಿಯೋಕ್ಕೆ ಆಗಲ್ಲ, ಆ ಆ ರೀತಿ ಆಗ್ತಾ ಇದೆ. ಓಕೆ, ಆಮೇಲೆ ಮೋಸ್ಟ್ಲಿ we have about ಎಷ್ಟು ಜರ್ನಲ್ಸ್ ಪಬ್ಲಿಷ್ ಆಗ್ತದೆ ಅಂತಂದರೆ we may be having around two lakh fifty thousand publications ಸೀರಿಯಲ್ಸ್ಗಳು ಆಗ್ತಾ ಇರೋದು ಈಗ ನ್ಯೂಸ್ ಪೇಪರ್ಸು ಈ ಥರದ್ದೆಲ್ಲ ನೀವು ತಗೊಂಡ್ರೆ. But may be around thirty thousand to fifty thousand academic journals ಅಷ್ಟು ಪಬ್ಲಿಷ್ ಆಗ್ತಾ ಇದೆ ಎಲ್ಲ ಫೀಲ್ಡಲ್ಲೂ, science and technology, social science, Kannada, humanities, okay, so ಎಲ್ಲದರಲ್ಲೂ. ಆಮೇಲೆ ಆ, ಈಗ ನೋಡಿ, ಫಾರ್ ಎಕ್ಸಾಂಪಲ್ ಇದು ಬಿ ಎಂ ಸಿ ಅಂತ ಏನಿದೆಯಲ್ಲ, ಅವರು more than fifty three thousand articles were estimated to have been published by predatory journals between two thousand and two thousand fourteen. Okay, ನೋಡಿ ಈ ಥರದ್ದೆಲ್ಲ ಸಮಸ್ಯೆಗಳಾಗ್ತವೆ. ಇವನ್ ಮೆಡಿಕಲ್ ಫೀಲ್ಡ್ ಬಂತ, okay, thank you. So even medical ಫೀಲ್ಡಲ್ಲೂ ಸಹ ನಮ್ಮ ಇವನ್ ಡಾಕ್ಟರ್ಸ್ಗಳು ಇದನ್ನು ನಮ್ಮದು ಏನು ಸಿ ಎಸ್ ಪ್ರಾಬ್ಲಮ್ ನಾನೇನು ನಮ್ಮ ಟ್ರೆಡಿಷನಲ್ ಯೂನಿವರ್ಸಿಟಿದಲ್ಲಿ ಹೇಳಿದ್ದಲ್ಲ, same thing is same thing is same rule apply to the doctors also. ನೋಡಿ, ಡಾಕ್ಟರ್ಸ್ಗಳನ್ನು ಸುಮಾರು ಒಂದು fifty four thousand journals Bengaluru Medical Council ಯಾರೋ ಐಡೆಂಟಿಫೈ ಮಾಡಿದ್ದಾರೆ. So around fifty three thousand articles are published in the predatory journals. ನೋಡಿ ಅಲ್ಲಿ ಮೆಡಿಕಲ್ ಫೀಲ್ಡಲ್ಲಿ ಎಷ್ಟು ಅವಾಂತರ ಆಗ್ತದೆ ಅಂತೇಳಿ. ಓಕೆ, ಈಗ ಕ್ವಶನ್ ಪೇಪರ್ ಲೀಕ್ ಆಗಿರುತ್ತೆ, ಅವನು ಯಾರೋ ಒಬ್ಬನು ಬಿಹಾರಿ ಯಾರೋ ಒಬ್ಬನು ಡಾಕ್ಟರ್ ಆಗ್ತಾನೆ, ಅವನ ಹತ್ರ ನಾವು ಟ್ರೀಟ್ಮೆಂಟ್ ತೊಗೊಂಡ್ರೆ ನಮ್ಮ ಗತಿ ಏನಾಗುತ್ತೆ, ಆ ರೀತಿ ಇದು ಆಗುತ್ತೆ. Okay, then the increasing rate of predatory journals eight thousand active pred ಇದೆಲ್ಲ ನಂಬರ್ಸ್ಗಳು ಅದೇನು ಅಷ್ಟೊಂದು ಯೂಸ್ ಆಗಲ್ಲ, ಬಟ್ ಒಂದು ಎಕ್ಸಾಂಪಲ್ ನೀವು ನೋಡಿ ಈ ರೀತಿ ಸಮಸ್ಯೆಗಳಾಗ್ತದೆ ಅಂತೇಳಿ. ಆಮೇಲೆ you have to fight against the predatory journals. ಆಮೇಲೆ ಇನ್ನೊಂದೇನಾಗುತ್ತೆ ಅಂತಂದರೆ, ಇದಕ್ಕೆ ಈಗ ಡಾಕ್ಟರ್ಸ್ಗಳು ಈ ಇದಕ್ಕೆ ಹೋಗ್ತಾರೆ ಅಂತಂದರೆ ಅವ್ರದ್ದು article may be it's a good article, okay, experience ಮೇಲೆ ಬರೆದಿರ್ತಾರೆ. ಅವ್ರ ಆರ್ಟಿಕಲ್ಗೂ ಪಬ್ಲಿಷ್ ಆಗ್ಬೇಕಂದ್ರೆ ಅವ್ರಿಗೇನೋ ಒಂದು ಟೈಮ್ ಶಾರ್ಟ್ ಟೈಮಲ್ಲೇ ಪಬ್ಲಿಷ್ ಆಗಬೇಕು. ಅವ ನೀವು ಪೀರ್ ರಿವ್ಯೂ ಕೊಟ್ಟರೆ it will take time, they then they will ask you to give some feedback ಅಥವಾ ಕರೆಕ್ಷನ್ಸ್ಗಳು ಹೇಳ್ಬೋದು. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡೋ ಸಲುವಾಗಿ ಏನು ಮಾಡ್ತಾರೆ, they publish in the this kind of a journals.
ಆಮೇಲೆ ಸಮ್ ಚೆಕ್ ಪಾಯಿಂಟ್ಸ್ಗಳು ಆಗಲೇ ನಿಮ್ಗೆ ಹೇಳ್ದಂಗೆ ಒಂದು ನಿಮ್ಗೆ ಎಕ್ಸಾಂಪಲ್ ಕೊಟ್ಟಿದ್ದೆ ನಾನು, dot O R G dot com ಅಂತ. ಡಾಟ್ ಕಾಮು ಇರ್ಬೋದು, ಬಟ್ ನೀವು ಅದನ್ನ ಏನು ಮಾಡ್ಬೇಕಂದ್ರೆ, ಸಿ ಒಂದು is familiarity. Are you colleagues? Even for example ಇಲ್ಲಿ ನಮ್ಮ ಒಬ್ಬರು ಕೊಲಿಗೆ ಪ್ರೊಫೆಸರ ಅವರ ವೈಫ್ ಏನಾದ್ರು ಸಿಮಿಲರ್ ಜರ್ನಲ್ ಆರ್ಟಿಕಲ್ ಪಬ್ಲಿಷ್ ಮಾಡ್ಬೇಕ್ರಿ, ಎರಡು ಇಂಗ್ಲೀಷ್ ಆರ್ಟಿಕಲ್ಗಳು. ಆಮೇಲೆ ಅವ್ರು ಕೇಳಿದರು, ಅದಕ್ಕೆ ಏನು ಸೊಲ್ಯೂಷನ್ ಇಲ್ಲ ಅವ್ರಿಗೆ, ಮತ್ತೆ ಇನ್ನೊಂದು ಸರಿ ಬರಿಬೇಕಾಯ್ತು. ಇದು ಈ ಥರ ತುಂಬ ಜನರಿಗೆ ಆಗಿದೆ. ಒಂದು ಎಕ್ಸಾಂಪಲ್ ಅಂದ್ರೆ ಇದೇ ಥರ ಆಗಿರೋದು. ಆಮೇಲೆ you have to ask for your colleagues familiar with that journal. Okay, for example current science ಒಂದು ಎಕ್ಸಾಂಪಲ್ ಹೇಳಿದೆ, ಜರ್ನಲ್ ಆಫ್ ಡಾಕ್ಯುಮೆಂಟೇಷನ್ ಇರ್ಬೋದು, ಇ ಪಿ ಡಬ್ಲ್ಯೂ ಇದೆ, ಓಕೆ, ಸೋಷಿಯಾಲಜಿ ಮೇಲೆ ಇರ್ತದೆ, ಎಕನಾಮಿಕ್ಸ್ ಮೇಲೆ ಜರ್ನಲ್ಸ್ಗಳು ಇರ್ತವೆ. ಸೊ ಆ ಜರ್ನಲ್ ನಿಮಗೆ ಫೆಮಿಲಿಯರ್ ಇದೆ ಅಂತ ನೀವು ಕೇಳ್ಕೋಬೇಕು. ಆಮೇಲೆ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ನೋಡ್ಬೇಕು. ಅದರಲ್ಲಿ ಪಬ್ಲಿಷರ್ಸ್ ಏನು ಮಾಡಿರ್ತಾರೆ, ಒಂದು ಫಾಲ್ಸ್ ಅಡ್ರೆಸ್ ಕೊಟ್ಬಿಡ್ತಾನೆ ಬರೀ ಪಬ್ಲಿಷ್. ಅದಕ್ಕೆ ನೀವು ಆಮೇಲೆ ಇಮೇಲು ಕಳಿಸಿದ್ರು ರಿಪ್ಲೈ ಮಾಡಲ್ಲ ಅವರು. ನೀವು ಒಂದ್ಸರಿ ನೀವು ಆರ್ಟಿಕಲ್ ಕೊಟ್ಬಿಟ್ರೆ ವಾಪಸ್ಸೇ ಕೊಡಲ್ಲ ಅವರು, ದುಡ್ಡು ತೊಗೊಂಡ್ಬಿಡ್ತಾನೆ ಅವ್ನು, ನಿಮ್ಗೆ ಆರ್ಟಿಕಲ್ನ ತೆಗೆಯೋದೇ ಇಲ್ಲ ಅವನು. ಸೊ ಆ ಥರದ್ದೆಲ್ಲ ನಿಮಗೆ ಇಲ್ಲಿ ಸಮಸ್ಯೆಗಳಾಗ್ತವೆ. ಆಮೇಲೆ ಪೀರ್ ರಿವ್ಯೂ ಪ್ರೊಸೆಸ್ ಇರಲ್ಲ. ಓಕೆ, ಅದ್ರಲ್ಲಿ ವೆಬ್ಸೈಟ್ನಲ್ಲಿ ಎಡಿಟರ್ಸ್ ನೇಮ್ಗಳಿದೆಯಾ ಅಂತ ನೋಡ್ಬೇಕು ನೀವು. ಆಮೇಲೆ ಡೇಟಾಬೇಸ್ ಎಲ್ಲಿ ಇಂಡೆಕ್ಸ್ ಆಗ್ತದೆ. ಯಾಕೆ ಈಗ ನಿಮ್ಗೆ ಆಗಲೇ ಹೇಳ್ದಂಗೆ ನಾನು ವೆಬ್ ಆಫ್ ಸೈನ್ಸ್ ಅಂತ ಇದೆ, ಸ್ಕೋಪಸ್ ಅಂತ ಇದೆ. ಸೊ ಅದರಲ್ಲಿ ಇಂಡೆಕ್ಸ್ ಆಗಬೇಕು. ಅದನ್ನೇ ಇವರು ಯು ಜಿ ಸಿ ಕೇರ್ ಅವ್ರು ಏನು ಮಾಡಿದ್ದಾರೆ ಅಂದರೆ, ಆ ಪಬ್ಲಿಕ್ ಪರ್ಟಿಕ್ಯುಲರ್ ಅಬ್ಸ್ಟ್ರಾಕ್ಟ್ ಇಂಡೆಕ್ಸಿಂಗ್ ಡೇಟಾಬೇಸಲ್ಲಿ ಇಂಡೆಕ್ಸ್ ಆಗಿದ್ದರೆ it is a good quality journal ಅಂತೇಳಿ ಅವರು ಅಸೆಸ್ ಮಾಡ್ತಾ ಇದ್ದಾರೆ. Then fees, ಯಾಕಂದರೆ ಯೂಶ್ವಲಿ ಏನಾಗುತ್ತೆ ಅಂದರೆ ಕೆಲವೊಂದು ಜರ್ನಲ್ಸಲ್ಲಿ ಫೀಸ್ ತೊಗೋತಾರೆ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಒಬ್ಬರು ಕೊಲೀಗ್ ಫೈಟೋಪ್ಯಾಥಾಲಜಿ ಅಂತೇಳಿ ಒಂದು ಎರಡು ಜರ್ನಲ್ ಬರೆದಿದ್ರು, ಈ ಯು ಎಸ್ ಎದಲ್ಲಿ ಪಬ್ಲಿಷ್ ಆಗುತ್ತೆ. ಒಂದು ಆರ್ಟಿಕಲ್ ಪಬ್ಲಿಷ್ ಮಾಡಲಿಕ್ಕೆ ಓಪನ್ ಎಕ್ಸಸ್ಸಲ್ಲಿ they charge just ಒಂದು ಪೇಜ್ ಇತ್ತದು. ಅದಕ್ಕೊಂದು ಕಮಿಟಿ ಮಾಡಿ ನಮ್ಮ ವೈಸ್ ಚಾನ್ಸಲರು ಇದು ಮಾಡಿದರು. ಅದು ಒಂದು ಆರ್ಟಿಕಲ್ ಪಬ್ಲಿಷ್ ಮಾಡಲಿಕ್ಕೆ twenty thousand rupees, okay, to make it as a open access. Okay, so ಅದರಿಂದ ಅಡ್ವಾಂಟೇಜ್ ಏನಾಗುತ್ತೆ, ನಾವು ನಮ್ಮ ಆರ್ಟಿಕಲ್ನ ನಾವು ಪಬ್ಲಿಷ್ ಮಾಡೋಕೆ ನಾವೇ ದುಡ್ಡು ಕೊಟ್ಟು ಮಾಡ್ತೀವಿ. ಯಾಕೆ ಅಂತಂದರೆ ಆ ಪರ್ಟಿಕ್ಯುಲರ್ ರಿಸರ್ಚನ್ನ ಬೇರೆ ಬೇರೆಯವರು ಸೈಟ್ ಮಾಡಿದಾಗ ನಮಗೇನಾಗುತ್ತೆ, ಸೈಟೇಷನ್ ಇನ್ಕ್ರೀಸ್ ಆಗುತ್ತೆ. ನಮ್ಮ ಆರ್ಟಿಕಲ್ನ ರೆಫರ್ ಮಾಡಿ ಬರೆದಾಗ ನಮಗೇನಾಗುತ್ತೆ, ವ್ಯಾಲ್ಯೂ ಬರುತ್ತೆ. ಅದೆಲ್ಲ ಮುಂದೆ ಇನ್ನೊಂದು ಲೆಕ್ಚರಲ್ಲಿ ಬರ್ತದೆ. ಎಚ್ ಇಂಡೆಕ್ಸ್ ಅಂತ ಬರ್ತದೆ. ಎಚ್ ಇಂಡೆಕ್ಸ್ ಯಾರೋ ಒಬ್ಬರು ಪ್ರೊಫೆಸರ್ದು ಮೂವತ್ತೈದು ಇತ್ತಂದರೆ is A good researcher ಅಂತೇಳಿ. Okay, suppose somebody is having a one or two ಅಂದರೆ ಅವ್ರು ಇನ್ನೂ ಇಂಪ್ರೂವ್ ಆಗಬೇಕು, ಇನ್ನೂ ಆರ್ಟಿಕಲ್ಗಳು ಬರೀಬೇಕು, ಈ ರೀತಿ ಎಲ್ಲ ಒಪಿನಿಯನ್ನ ಫ್ರೇಮ್ ಮಾಡ್ಕೋಬೇಕು. ಆಮೇಲೆ ಎಡಿಟರ್ ಎಡಿಟೋರಿಯಲ್ ಬೋರ್ಡ್ ಅನ್ನೋದು ಒಂದು ಇರಬೇಕು, ಇದ್ದೇ ಇರಬೇಕು ಯಾವುದೇ ಒಂದು ಜರ್ನಲ್ಸ್ಗಳಿಗೆ. ಎಡಿಟ್ ಇದೆಲ್ಲ ಇತ್ತಂದರೆ you can say it is a good journal ಅಂತೇಳಿ. ಆಮೇಲೆ there are so many tools have come to find out the predatory journals. ಏನು ಮಾಡ್ತಾರೆ ಅಂದರೆ ಈಗ ಲೈಬ್ರರಿಯನ್ಸ್ಗಳು, ಪ್ರೊಫೆಷನಲ್ಸ್ ಅಸೋಸಿಯೇಷನ್ಗಳು ಅವರವ್ರ ಪರ್ಟಿಕ್ಯುಲರ್ ಸಬ್ಜೆಕ್ಟಲ್ಲಿ ಇರ್ತಕ್ಕಂಥ ಜರ್ನಲ್ಸ್ಗಳನ್ನ ಲೀಸ್ಟನ್ನು ಮಾಡ್ತಾರೆ. ಅದರಿಂದ ನಮಗೆ ಆ ಪರ್ಟಿಕ್ಯುಲರ್ ಜರ್ನಲಲ್ಲಿ ಹೋಗಿ ನಾವು ಪಬ್ಲಿಷ್ ಮಾಡಲಿಕ್ಕೆ ಸಾಧ್ಯತೆ ಆಗ್ತದೆ. ಆಮೇಲೆ you can avoid predatory journals. Researchers ನಾವೇನು ಮಾಡ್ಬೋದು, we can to uphold the academic integrity you have to you can avoid the this kind of journals. Okay, so you Indian ಕಾಂಟೆಕ್ಸ್ಟಲ್ಲಿ U G C ಏನು ಮಾಡಿದರೆ ಒಂದು ಅಪ್ರೂವ್ಡ್ ಲೀಸ್ಟ್ ಮಾಡಿದ್ದಾರೆ. ಅದು ಮೋಸ್ಟ್ಲಿ ನಿಮಗೆ ಲೋ ಲೀಸ್ಟನ್ನು ತೋರಿಸ್ತೀನಿ ಡೆಮಾನ್ಸ್ಟ್ರೇಟ್ ಮಾಡಿ. University Grants Commission has made a committee in mostly two thousand fifteen ನಾವು ಮಾಡಿದ್ರು ಅನಿಸುತ್ತೆ. ಇದನ್ನೆಲ್ಲ ಪ್ರಿಡೇಟರಿ ಜರ್ನಲ್ಸ್ಗಳನ್ನ after six pay commission I think it has come. ಆಮೇಲೆ ಗುಡ್ ಅಕಾಡೆಮಿಕ್ ರಿಸರ್ಚ್ ಪ್ರಾಕ್ಟೀಸಸ್ ಇದೆಲ್ಲ ನಿಮಗೆ ಸಿಗ್ತದೆ. ಅಕಾಡೆಮಿಕ್ ರಿಸರ್ಚ್ ಪ್ರಾಕ್ಟೀಸ್ ಅಂತಂದರೆ conduct research, safeguard ethics, ಇದೆಲ್ಲ ಜನರಲ್ ಲೆಕ್ಚರಲ್ಲಿ ಇದ್ದೇ ಇರುತ್ತೆ. ಇದನ್ನು ನಾನು I will avoid this thing. Then predatory journals ಬಗ್ಗೆ ಆ, ಅದೇ ಎಷ್ಟೆಷ್ಟು ಇದ್ವು ಅಂತ ಹೇಳ್ಬಿಟ್ಟು a peer to review list claim that predatory journal had grown from four thousand to thirteen thousand journals in two thousand twenty. ನೋಡಿ, ಅಷ್ಟು ಜರ್ನಲ್ಸ್ಗಳಿದೆ. ಒಂದು ಎಷ್ಟು, ಒಂದು ಹದಿಮೂರು ಸಾವಿರ ಜರ್ನಲ್ಸ್ಗಳಿದೆ. ಇದೆಲ್ಲ ಬೆಳಿಲಿಕ್ಕೆ ಕಾರಣ ಅಂದರೆ ನಾವೇ. ನಾವುಗಳು ಪಬ್ಲಿಷ್ ಮಾಡೋದ್ರಿಂದ ಅವ್ರಿಗೆ ದುಡ್ಡು ಸಿಗ್ತಾ ಇದೆ ಮತ್ತು ಅವ್ರು ಪಬ್ಲಿಷ್ ಮಾಡ್ತಾ ಇದ್ದಾರೆ. Okay, that's what it's happening. So we have to avoid that. Okay, ಇದನ್ನು ಕೆಲವೊಂದಿಷ್ಟು ಈಗ ನೋಡಿ, ಇದು ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, public profile after having won the Nobel Prize. ನೋಡಿ, ಆ ಥರದ್ದೆಲ್ಲ ಆಗಿರುತ್ತೆ. ಅವ್ರಿಗೂ ಸದ್ಯಕ್ಕೆ ಈ ರಿಟ್ರಾಕ್ಷನ್ ಪ್ರಾಬ್ಲಮ್ ಬರ್ತದೆ. ಓಕೆ, ಈಗ ಫಾರ್ ಎಕ್ಸಾಂಪಲ್ ನೋಡಿ, ನ್ಯೂಸ್ ಪೇಪರ್ ಈಗ ಫಾರ್ ಎಕ್ಸಾಂಪಲ್ ನೋಬೆಲ್ ಪ್ರೈಸಲ್ಲಿ ಯಾಕೆ ಕೊಡ್ತಾರೆ ಅಂತಂದರೆ ಅವ್ರದ್ದು last two years three years they go to Web of Science, Scopus, article research ನೋಡ್ತಾರೆ, ಕೊಲಾಬ್ರೇಟ್ ನೋಡ್ತಾರೆ, how it is applied to the science research, ಅದೆಲ್ಲ ನೋಡ್ಕೊಂಡು ಅವರು ಲೀಸ್ಟ್ ಮಾಡ್ಕೋತಾರೆ ಒಂದು ಐದಾರು ಜನದ್ದು. ಸೊ ಅಂಥದ್ರಲ್ಲೂ ನಿಮಗೆ ಅವರೂ ಕೆಲವೊಂದು ಆರ್ಟಿಕಲ್ಗಳು ಆಗಿರ್ತದೆ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಸಿ ಎನ್ ಆರ್ ರಾವ್ ಅಂತೇಳಿ famous I I S C scientist director, nano ಪಾರ್ಟಿಕಲಲ್ಲಿ research ಮಾಡ್ತಾರೆ. ಅವ್ರದ್ದು ಒಂದು ಸರಿ ಪ್ಲೆಗರಿಸಮ್ ಬಂದಿತ್ತು. ಏನಂದ್ರೆ ಬರೀ ಒಂದು ಜಸ್ಟ್ ಒಂದು ಎರಡು ವರ್ಡ್ ಅಬ್ಸ್ಟ್ರಾಕ್ಟಲ್ಲಿ ಬಂದಿತ್ತು. ಏನಂದ್ರೆ ಅವ್ರ research scholar by oversight has taken a two three words and it is appeared in the abstract. So ಅದಕ್ಕೇನೆ ಅವ್ರು ಪ್ಲೆಗರಿಸಮ್ ಕೇಸ್ ಹಾಕ್ಬಿಟ್ಟಿದ್ರು. ಅವಾಗ ವಾಪಸ್ ತೊಗೊಂಡ್ರು ಆರ್ಟಿಕಲ್. ಆ ರೀತಿ ಎಲ್ಲ ಸಮಸ್ಯೆಗಳಾಗ್ತವೆ. So you have to be very careful in publishing the this thing. ಆಮೇಲೆ N E P two thousand twenty ಏನು ಬಂದಿದೆಯಲ್ಲ, ಅದರಲ್ಲೂ ಸಾಕಷ್ಟು ಗೈಡ್ಲೈನ್ ಮಾಡಿದ್ರೆ. ಇದೆಲ್ಲ ಥೆರಾಟಿಕಲ್ ಆಸ್ಪೆಕ್ಟ್ಸ್ಗಳು, ಅದನ್ನು ನೀವು ನೋಡ್ಕೊಳ್ಳಿ. ಯಾಕಂದ್ರೆ ನಾನು ಸುಮ್ಮನೆ ತೊಗೊಂಡಿದ್ದೆ, ಬಟ್ ಟೈಮ್ ಶಾರ್ಟ್ ಇರೋದ್ರಿಂದ I will avoid those things. ಆಮೇಲೆ ಇದು ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಇಂಡಿಕೇಟರ್ಸ್ ಆಗಿ ಮಾಡಿದಂಥದ್ದು ಒಂದು ಪ್ರೊಸೆಸ್ಸಿಂದ these number of journals have been increased ಅನ್ನೋದು ಅವ್ರದ್ದು ಒಂದು ಒಪಿನಿಯನ್. ಅವರೊಂದು ಕಮಿಟಿ ಮಾಡಿದ್ದಾರೆ, ಪಟ್ವರ್ಧನ್ ಯಾರೋ ಒಂದು, ಅವ್ರದ್ದು ಕಮಿಟಿ ಒಪಿನಿಯನ್ಸ್ಗಳು ಇದರಲ್ಲಿ ತೊಗೊಂಡಿದ್ದೆ ನಾನು. You can read it out because ನಿಮಗೆ ಇದ್ರದ್ದು ನಾನೇನು ಹೇಳೋದಿರಲ್ಲ, ಇದನ್ನೇ ಓದ್ದಂಗೆ ಆಗುತ್ತೆ. ಓದೋದು ಬದಲು ನೀವೇ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಅಂದರೆ ದೇವ್ ಐಡೆಂಟಿಫೈಡ್ the ಇನ್ಸ್ಟಿಟ್ಯೂಷನ್ಸ್ಗಳು. ಏನಂತಂದರೆ ಈಗ ಫಾರ್ ಎಕ್ಸಾಂಪಲ್ ತೇಜ್ಪುರ್ ಯೂನಿವರ್ಸಿಟಿ ಇದೆ, ಅದು ಅಸ್ಸಾಮಲ್ಲಿದೆ ಅದು. ಓಕೆ, ಅಲ್ಲಿ ಈಸ್ಟ್ ಝೋನ್ಗೆ they represent. ಅದೇ ರೀತಿ ಬಿಹಾರ್ಗೆ ಜಾರ್ಖಂಡ್, ಒಡಿಸ್ಸಾ ಮತ್ತು ವೆಸ್ಟ್ ಬೆಂಗಾಲ್ಗಳಿಗೆ ಅಲ್ಲೊಂದಿಷ್ಟು ಕೆಲವಷ್ಟು ಯೂನಿವರ್ಸಿಟಿಗಳು, ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿ ಇದೆ, ಅದು ಮೋಸ್ಟ್ಲಿ ಮುಂದೆ ಲೀಸ್ಟಲ್ಲಿದೆ ಅನಿಸುತ್ತೆ. ಆ ಯೂನಿವರ್ಸಿಟಿಗಳನ್ನ ಐಡೆಂಟಿಫೈ ಮಾಡಿದ್ದಾರೆ. ಅವ್ರ ಕೆಲಸ ಏನಂದರೆ ಆ ಪರ್ಟಿಕ್ಯುಲರ್ ರೀಸನಲ್ಲಿ ಈಗ ಫಾರ್ ಎಕ್ಸಾಂಪಲ್ ಅಸ್ಸಾಮಿ ಜರ್ನಲ್ಸ್ಗಳು, ನಾರ್ತ್ ಈಸ್ಟಲ್ಲಿ ಅವರ ಟಿಪಿಕಲ್ ಜರ್ನಲ್ಸ್ಗಳು ಇರ್ತದೆ. ಓಕೆ, ಸೊ ಆ ಜರ್ನಲ್ಸ್ಗಳನ್ನ ಅವ್ರು ಐಡೆಂಟಿಫೈ ಮಾಡಬೇಕು. ಈಗ ಫಾರ್ ಎಕ್ಸಾಂಪಲ್ ನೀವು want to publish article in Assami ಅಥವಾ ನಮ್ಮ ಕರ್ನಾಟಕದಲ್ಲಿ ನಾವು ಕನ್ನಡದಲ್ಲಿ ಮಾಡ್ತೀವಿ ಅಂತಂದರೆ ಆ ಜರ್ನಲ್ಗಳನ್ನ ನಾವು ಸಜೆಸ್ಟ್ ಮಾಡಬೇಕು ಯು ಜಿ ಸಿ ಟೀಮ್ಗೆ. ಸೊ ಅದ್ರ ಬದಲು ನಾವು ಈ ಜವಾಹರ್ಲಾಲ್ ಇದು ಯಾವುದು ಸೌತ್ ಇಂಡಿಯಾದಲ್ಲಿ ಇರ್ತಕ್ಕಂಥ ಯೂನಿವರ್ಸಿಟಿ ಆಫ್ ಹೈದರಾಬಾದಿಗೆ ಸಬ್ಮಿಟ್ ಮಾಡಿದರೆ ಅವರಲ್ಲಿ ಒಂದು ಟೀಮ್ ಇದೆ, ಅವರು ಅದನ್ನು ಡಿಸ್ಕಸ್ ಮಾಡಿಕೊಂಡು ರೆಕಮೆಂಡ್ ಮಾಡ್ತಾರೆ. ಆ ರೀತಿ ಒಂದು ಕಮಿಟಿ. ಅದು ಲೀಸ್ಟ್ ಮಾಡಿದ್ದೆ ನಾನು, ಇದರಲ್ಲಿ ಇದೆಯಾ ನೋಡ್ತಾರೆ.
Quality research ಅದೆಲ್ಲ ಇದೆ. Odisha, West Bengal, Bihar, Jharkhand. Okay, ಇಲ್ಲಿ ನೆಕ್ಸ್ಟ್ ಮೋಸ್ಟ್ಲಿ ಲೀಸ್ಟ್ ಇದೆ, ಅದು ಎಲ್ಲ ಒಂದು ಕಡೆ ಬರ್ತದೆ. ಇದೆಲ್ಲ ಯು ಜಿ ಸಿ ಕೇರ್ದೆ ಅದರಿಂದ ತೊಗೊಂಡಿರೋದು, ಇದೇನು ಅಷ್ಟೊಂದು ಯೂಸ್ ಆಗಲ್ಲ. ಇಲ್ಲಿದೆ ನೋಡಿ, Stakeholders across across academia, especially librarians, required to be well trained in the cross talk between the platforms or formats for print, digital information, computer technology, open access. ಇವೆಲ್ಲ ನಾವೇನು ಮಾಡ್ಬೇಕು ಆ್ಯಸ್ ಎ ಲೈಬ್ರರಿಯನ್ಸ್ಗಳು, ಆ ಪರ್ಟಿಕ್ಯುಲರ್ ಫೀಲ್ಡಲ್ಲಿ ಯಾವ್ಯಾವ ಜರ್ನಲ್ಸ್ಗಳಿದ್ದಾವೆ ಅವನ್ನೆಲ್ಲ ನಾವು ಲೀಸ್ಟ್ ಮಾಡಿ ನಮ್ಮ ವೆಬ್ಸೈಟಲ್ಲಿ ಹಾಕುವಂಥ ಒಂದು ಕೆಲಸಗಳನ್ನ ನಾವು ಮಾಡಬೇಕು. ವರ್ಕ್ಶಾಪ್ಗಳು ಕಂಡಕ್ಟ್ ಮಾಡೋದು, ಈಗ ಇದು ಈ ರೀತಿ ಒಂದು ಈಗ ವರ್ಕ್ಶಾಪ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಈ ರೀತಿ ನಾವು ಅವೇರ್ನೆಸ್ನ ಕ್ರಿಯೇಟ್ ಮಾಡಬೇಕು. ಆಮೇಲೆ ಕ್ವಾಲಿಟಿ ರಿಸರ್ಚ್ ಇವೆಲ್ಲ ಸ್ವಲ್ಪ ರಿಪೀಟ್ ಆಗಿದೆ, ಅದನ್ನು avoid avoid those things. Okay, ಆಮೇಲೆ ಇಲ್ಲಿ ಕೇರ್ ಕೌನ್ಸಿಲ್ ಇಲ್ಲಿದೆ ನೋಡಿ, ಕೇರ್ ಕೌನ್ಸಿಲ್ ಅಂತ ಮಾಡಿದ್ದಾರೆ. Care Council includes relevant government statutory councils and academic bodies. ಇಲ್ಲಿ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿ ಡೆ ನ್ಯೂ ಡೆಲ್ಲಿನಲ್ಲಿದೆ, ನಾರ್ತನ್ ರೀಜನ್ನು. ಮಹಾರಾಜ ಸಯಾಜಿರಾವ್ ಯೂನಿವರ್ಸಿಟಿ ಬರೋಡಾದಲ್ಲಿದೆ. University of Hyderabad southern region, Tezpur University eastern region. ಈಗ ಫಾರ್ ಎಕ್ಸಾಂಪಲ್ ನೀವು ಯಾವುದಾದ್ರೂ ಒಂದು ಜರ್ನಲ್ನ ನೀವು ಸಬ್ಮಿಟ್ ಪಬ್ಲಿಷ್ ಮಾಡಬೇಕು ಅಂತಂದರೆ, ಅಥವಾ ಯಾವುದೋ ಒಂದು ಜರ್ನಲ್ ಇದೆ, you want to recommend that, okay, so ನೀವು ಒಂದು ಲೆಟರ್ ಬರೆದು ಇವರಿಗೆ ಕಳಿಸ್ಕೊಡ್ಬೇಕು. ಅಥವಾ ಜರ್ನಲ್ನವರು ಅವ್ರ ಜರ್ನಲ್ನ they want to include in the U G C CARE list, ಅವರು ಈ ಲಿಸ್ಟನ್ನು ಕಳಿಸ್ಕೊಡ್ಬೇಕು. ಆಮೇಲೆ U G C cell for journal analysis, Savitribai Phule University has been entrusted the responsibility of journal analysis, and the U G C has established a cell for journal analysis at S P P P U. ಅಂದರೆ ಯು ಜಿ ಸಿ ಅವರು ಇದನ್ನ ರಿಕಗ್ನೈಸ್ ಮಾಡಿದ್ದಾರೆ ಈ ಸೆಂಟರ್ನ, ಯಾವುದೋ ಯೂನಿವರ್ಸಿಟಿ ಆಫ್ ಪುಣೆನ. ಅಲ್ಲಿ ಅವ್ರು ಏನು ಮಾಡಬೇಕು ಅಂದರೆ, ನಮ್ಮ ಇಂಡಿಯಾದಲ್ಲಿ ಪಬ್ಲಿಷ್ ಆಗ್ತಾ ಇರ್ತಕ್ಕಂಥ ಜರ್ನಲ್ಸ್ಗಳಿರ್ಬೋದು, ಫಾರಿನ್ ಜರ್ನಲ್ಸ್ ಇರ್ಬೋದು, ಅವನ್ಗಳನ್ನೆಲ್ಲ ಐಡೆಂಟಿಫೈ ಮಾಡಿ ಅನಲೈಸ್ ಮಾಡಿ they have to make a list. ಅಲ್ಲಿ ನೀವು you can create your login and ಒಂದು ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಲಾಗಿನ್ ಪಾಸ್ವರ್ಡ್ ಹಾಕ್ಕೊಂಡು you can have a journal list. ಅಲ್ಲಿ I you can find out the journals. ಆಮೇಲೆ ಇನ್ಫ್ಲಿಪ್ನೆಟ್ ಸೆಂಟರ್ ಅಂತ ಇದೆ ಗಾಂಧಿನಗರದಲ್ಲಿ, ಅವರು ಇದನ್ನು ಸಾಫ್ಟ್ವೇರ್ ಆ ಥರದ್ದೆಲ್ಲ ಇದಕ್ಕೆ ಫೆಸಿಲಿಟೀಸ್ ಕೊಡ್ತಾ ಇದ್ದಾರೆ. And this U G C L is under the supervision of CARE Empowered Committee. U G C CARE ಅಂತ ಒಂದು ಎಕನಾಮಿಕ್ ಏನದು ಕಮಿಟಿ ಇದೆ, ಇ ಸಿ ಮೆಂಬರ್ಸ್ ಏನೋ ಇದ್ದಾರೆ ಅವರು, ಅವರು they will go through this committee. Okay, ಅವ್ರ ಕೆಲಸ ಏನಂತಂದರೆ they they identify the group one, group two journals ಅಂತೇಳಿ ಅದು ಲಿಸ್ಟಲ್ಲಿ ಸಿಗುತ್ತೆ. Journals found qualified through the U G C CARE protocols. ಆಮೇಲೆ U G C CARE list of group two journals ಅಂದರೆ indexed in globally recognise database. ಇವ್ರು ಏನು ಮಾಡಿದ್ದಾರೆ ಇಲ್ಲಿ ಫಸ್ಟ್ ಒನ್ ಗ್ರೂಪ್ ಒನ್ನಲ್ಲಿ ನಮ್ಮ ಇಂಡಿಯನ್ ಜರ್ನಲ್ಸ್ಗಳೆಲ್ಲಾದರೂ ಸರ್ಚ್ ಮಾಡಿ ಅದರಲ್ಲಿ ಕೆಲವೊಂದಿಷ್ಟು ಕ್ರೈಟೇರಿಯಾ ಇದೆ, ಮುಂದೆ ಲಿಸ್ಟ್ ಇದೆ ಅದು, ಅದರಲ್ಲಿ ಇರ್ತಕ್ಕಂಥ ಲಿಸ್ಟನ್ನು ನೋಡ್ಕೊಂಡವರು ಏನು ಮಾಡಿದ್ದಾರೆ, ಲಿಸ್ಟ್ ಮಾಡಿದ್ದಾರೆ. ಇನ್ನು ಎರಡನೇದು ಏನಂತಂದರೆ, ನೀವು ಈಗಾಗಲೇ ಹೇಳ್ದಂಗೆ ಅಬ್ಸ್ಟ್ರಾಕ್ಟಿಂಗ್ ಇಂಡೆಕ್ಸಿಂಗ್ನಲ್ಲಿ ಇಂಡೆಕ್ಸ್ ಆಗಿರಬೇಕು ಜರ್ನಲ್ಸ್ಗಳು. ಈಗ ಫಾರ್ ಎಕ್ಸಾಂಪಲ್ ವೆಬ್ ಆಫ್ ಸೈನ್ಸ್ ಅಂತ ಇದೆ, ಸ್ಕೋಪಸ್ ಅಂತ ಇದೆ, ಇಂಡಿಯನ್ ಸೈಟೇಷನ್ ಇಂಡೆಕ್ಸ್ ಅಂತ ಇದೆ. ಅದರಲ್ಲಿ ಇಂಡೆಕ್ಸ್ ಆಗಿದ್ದರೆ ಆ journal it's a good journal ಅಂತೇಳಿ ನಾವು ಅದನ್ನ ಟ್ರೀಟ್ ಮಾಡ್ಬೋದು ಅಂತೇಳಿ. ಆಮೇಲೆ ಇಲ್ಲಿ ಇವು ಕೆಲವೊಂದಿಷ್ಟು ರೆಸ್ಪಾನ್ಸಿಬಿಲಿಟೀಸ್ ಕೊಟ್ಟಿದ್ದಾರೆ, ಯಾವ ರೀತಿ ನೀವು ಜರ್ನಲ್ಸ್ಗಳನ್ನ ನೀವು ಸಬ್ಮಿಟ್ ಮಾಡ್ಬೋದು ಅಂತೇಳಿ. ಅದಕ್ಕೆ ಇಲ್ಲಿ ಏನಂದರೆ universities the internal quality assurance cell ನಮ್ಮಲ್ಲಿ I Q A C ಇರುತ್ತಲ್ಲ, ಅಲ್ಲಿ ನೀವು ಐಡೆಂಟಿಫೈ ಮಾಡಿ ಜರ್ನಲ್ಸ್ಗಳನ್ನ ನಮ್ಮದೇ ಆದಂಥ ಒಂದು ಲೀಸ್ಟು ಮಾಡ್ಕೋಬೋದು ನಾವು ಪಬ್ಲಿಷ್ ಮಾಡ್ಕೊಳ್ಳೋಕೆ ಯೂನಿವರ್ಸಿಟಿ ವೈಸ್. ಈಗ ಯೂನಿವರ್ಸಿಟಿ ಆಫ್ ಮೈಸೂರು ಇದೆ, ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಇದೆ, ಆ, ಈ ಥರ ಯೂನಿವರ್ಸಿಟಿಗಳೆಲ್ಲ ನಾವು ಲೀಸ್ಟನ್ನು ಮಾಡಿಕೊಂಡು ಅದನ್ನು ಬೇಕಿದ್ದರೆ ನಾವು ಲೀಸ್ಟನ್ನು ಇವರಿಗೆ ಕಳಿಸ್ಕೊಡ್ಬೋದು. ಆಮೇಲೆ any individuals can also recommend a journals to the U G C CARE through I Q A C nearest college or university. Through as an individual I can write to ನಿಮ್ದು ಅಫಿಲಿಯೇಟೆಡ್ ಕಾಲೇಜ್ ಇದ್ದರೆ ಥ್ರೂ ಯೂನಿವರ್ಸಿಟಿ ಆಫ್ ಮೈಸೂರು ಅಥವಾ ಬೆಂಗಳೂರು ಯೂನಿವರ್ಸಿಟಿಯಿಂದ ನೀವು ಮಾಡಿ ಕಳಿಸ್ಬೋದು. And publishers can also submit the journals through the I Q A C cell. ಅಲ್ಲಿನೂ ಅವ್ರಿಗೆ ಈ ಅಪಾರ್ಚುನಿಟಿ ಕೊಟ್ಟಿದ್ದಾರೆ. Publishers can also increase the their include in the list. ಇದರಲ್ಲಿ ಏನು ಪ್ರೊಸೀಜರ್ ಇದೆ ಅಂದರೆ, every title submitted by U G C CARE council members and U G C CARE universities will be analysed by the U G C cell. ಅಲ್ಲೊಂದು ಸೆಲ್ ಇದೆ, ಅಲ್ಲಿ ಎಕ್ಸ್ಪರ್ಟ್ಸ್ ಇದ್ದಾರೆ, ಸಬ್ಜೆಕ್ಟ್ ವೈಸ್ ಎಕ್ಸ್ಪರ್ಟ್ಸ್ಗಳು. ಅವರು they will go through the recommended journal and they have some criteria. If that journals meets the criteria, ಕೆಲವೊಂದು ಲೀಸ್ಟ್ ಮಾಡ್ಕೊಂಡಿದ್ದಾರೆ, ಏ ಒಂದು ಜರ್ನಲ್ ಅಂದರೆ ಏನು ಇರ್ ಏನು ಇರಬೇಕು ಅದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅದನ್ನೆಲ್ಲ ಆಯ್ತಂದರೆ they will do the things. Basic information primary, ಅದು ಮುಂದೆ ಲೀಸ್ಟ್ ಇದೆ ಅನಿಸುತ್ತೆ, ಇಲ್ಲಿದೆ ನೋಡಿ. ಏನು ಇರಬೇಕು ಅಂತಂದರೆ ಒಂದು ಜರ್ನಲಲ್ಲಿ ಅದರದ್ದು ಪ್ರಾಪರ್ ಜರ್ನಲ್ ಟೈಟ್ಲ್ ಇರಬೇಕು. Okay, then journal broad discipline and focus subject. ಯಾವುದಕ್ಕೆ ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಸೈನ್ಸ್ ಅಂತ ಹಾಕ್ಬಿಟ್ಟಿರ್ತಾನೆ ಎಲ್ಲರೂ, ನೀವು ಇಂಜಿನಿಯರಿಂಗ್ನವರು ಹಾಕ್ಬೋದು, ಮೆಡಿಕಲ್ನವರು ಹಾಕ್ಬೋದು, no use those kind of journals. Okay, so you have to avoid those journals, specific ಆಗಿರಬೇಕು. Okay, then who are the publisher, whether Sage or Springer, ಯಾವ ಥರ ಪಬ್ಲಿಷರ್ ಇದ್ದಾರೆ ಅದು ನಿಮಗೆ ಮೆನ್ಷನ್ ಆಗಬೇಕು. Then country of origin and registered address. Okay, ಈಗ ನೋಡಿ every journals, for example you want to bring a journal ಅಥವಾ ಒಂದು ನ್ಯೂಸ್ ಪೇಪರ್ ತರ್ತೀರ ಅಂತ ಇಟ್ಕೊಳ್ಳಿ. All of a sudden I cannot bring a journal or newspapers. ಏನು ಮಾಡ್ಬೇಕು ಅದಕ್ಕೆ ನಾವು ರಿಜಿಸ್ಟರ್ ಆಫ್ ನ್ಯೂಸ್ ಪೇಪರ್ಸ್ ಏನಿದೆಯಲ್ಲ ಡೆಲ್ಲಿನಲ್ಲಿ, ಅಲ್ಲಿ ನಮ್ಮ ಜರ್ನಲನ್ನು ನ್ಯೂಸ್ ಪೇಪರ್ನ ರಿಜಿಸ್ಟ್ರೇಷನ್ ಮಾಡಬೇಕು. ರಿಜಿಸ್ಟ್ರೇಷನ್ ಆದಮೇಲೆ ನಮಗೆ I S S N number ಸಿಗುತ್ತೆ. ಅಲ್ಲಿ ಏನಾಗ್ತದೆ ನಿಮಗೆ ಒಂದು ಲೆವೆಲ್ ಕ್ವಾಲಿಟಿ ಚೆಕ್ ಆಗುತ್ತೆ. ಆಮೇಲೆ most of the predatory journals ಏನು ಮಾಡ್ತಾರೆ ಅವರು false I S S N use ಮಾಡಿರ್ತಾರೆ, ಅಥವಾ ಲೈಬ್ರರಿ ಹೆಸರಿರುತ್ತೆ, ಸಾರಿ ಜರ್ನಲ್ ಹೆಸರಿರುತ್ತೆ, ಬಟ್ ಅಲ್ಲಿ I S S N number ಇರೋಲ್ಲ. ಈ ಥರದ್ದೆಲ್ಲ ಸಮಸ್ಯೆಗಳು ಇರ್ತವೆ. Then journals language, whether it publishes in English, Kannada, ಯಾವ ಲ್ಯಾಂಗ್ವೇಜಲ್ಲಿ ಪಬ್ಲಿಷ್ ಆಗ್ತಾದೆ. Then publishing frequency, whether it is a monthly, quarterly, okay, semi annual, weekly, ಯಾವ ರೀತಿ ಇದೆ ಆ್ಯನುವಲ್, ಅದೆಲ್ಲದೂ ನೀವು ನೋಡಬೇಕು. Then who are the editor, editorial office address, phone, email, website, ಇದೆಲ್ಲದೂ ಇರಬೇಕು.
Then current status, date of last publication, print, online, ಅಥವಾ ಕೆಲವೊಂದು ಸರಿ both both the things are possible. Okay, ಆಮೇಲೆ I S S N number ನೋಡಿ, if it is a print journal ಅದಕ್ಕೆ I S S N number ಬೇರೆ ಇರುತ್ತೆ. I S S N number ಅಂದರೆ ಏಯ್ಟ್ ಡಿಜಿಟ್ ಒಂದು ಕೋಡ್ ಇರುತ್ತೆ. Every country can assign the I S S N code ಅದಕ್ಕೆ. Okay, then I S S N ಇತ್ತಂದರೆ ಅದು that's A good journal ಅಂತೇಳಿ. ಆಮೇಲೆ if it is publishing online it will have a electronic I S S N number ಇರುತ್ತೆ. Then part two and three internal analysis assessment purpose, ಅದು ನಮಗೆ ಔಟ್ಸೈಡ್ ಇರಲ್ಲ. There is a committee is there, they will go through. ನೀವು ಇಷ್ಟೆಲ್ಲ ಜರ್ನಲ್ ಆರ್ಟಿಕಲ್ ಬಗ್ಗೆ ಕೊಟ್ಟ ಮೇಲೆ ಏನು ಮಾಡ್ತಾರೆ ಅವರು ಜರ್ನಲ್ ಬಗ್ಗೆ ಅವ್ರದ್ದೊಂದು ಕಮಿಟಿ ಇದೆ, ಅವರು ಅದನ್ನು ಕ್ರೈಟೀರಿಯಾ ನೋಡ್ಕೊಂಡು, ಈಗ ಫಾರ್ ಎಕ್ಸಾಂಪಲ್ ಏನು ಮಾಡ್ತಾರೆ, ಯಾವುದೋ ಒಂದು ಪರ್ಟಿಕ್ಯುಲರ್ ಫೀಲ್ಡಲ್ಲಿ ತುಂಬ ರಿಸರ್ಚ್ ಆಗ್ತಾಯಿದೆ ಅಂತ ಇಟ್ಕೊಳ್ಳಿ, ಆವಾಗ ಒಂದು ಯಾವುದೋ ಒಂದು ಜರ್ನಲ್ ಬಂದುಬಿಡುತ್ತೆ. ಓಕೆ, ಆಮೇಲೆ ಒಂದು ವರ್ಷ ಎರಡು ವರ್ಷ ಆದಮೇಲೆ ಕ್ಲೋಸ್ ಮಾಡ್ಬೋದು. ಸೊ ಆ ಥರದ್ದೆಲ್ಲ ಕ್ರೈಟೀರಿಯಾಗಳನ್ನ ಅವ್ರು ಏನು ಮಾಡ್ತಾರೆ ಅದನ್ನು ಸ್ಟಡಿ ಮಾಡ್ತಾರೆ. Then publisher has a poorly maintained website, ನೋಡಿ ಇದೆಲ್ಲ ಇರ್ತದೆ. ಆಮೇಲೆ ಇನ್ಕ್ಲೂಡಿಂಗ್ ಡೆಡ್ ಲಿಂಕ್ಸ್, ಆಮೇಲೆ ಪ್ರಾಮಿನೆಂಟ್ ಮಿಸ್ಪೆಲ್ಲಿಂಗ್ಸ್ ಇರ್ತದೆ, ಗ್ರಾಮಟಿಕಲ್ ಎರರ್ಸು, ಆಮೇಲೆ ವೆಬ್ಸೈಟ್ ಎರರ್ಸ್ ಇರ್ತದೆ. Publisher make unauthorised use of licensed images of their website taken from the open web without permission from the licence copyright owners, ಇದೆಲ್ಲ ಇರ್ತದೆ. ಓಕೆ, ಈಗ ನೀವು ರೆಪ್ಯೂಟೆಡ್ ಪಬ್ಲಿಷರ್ಸ್ ಇದ್ದರೆ they take they create their own images, website ಅಂತ ಇರ್ಬೋದು, ಅದೆಲ್ಲದನ್ನು ಮಾಡ್ತಾರೆ. ಈ ಇವರು ಪ್ರಿಡೇಟ್ರಿ ಅಂದರೆ ಏನು ಮಾಡ್ತಾರೆ, ಬೇರೆ ಬೇರೆ ಕಡೆಯಿಂದ ಕಾಪಿ ಮಾಡ್ಕೊಂಡಿರ್ತಾರೆ, ಅಲ್ಲಿ ಹಾಕ್ತಾರೆ. ಅವರು ಪ್ರಾಪರ್ ಲೈಸೆನ್ಸ್ ಸಾಫ್ಟ್ವೇರ್ನ ಯೂಸ್ ಮಾಡಿರಲ್ಲ ಅನ್ನೋದು ಒಂದು opinion. Then republish papers already published in other venues, ಅದನ್ನು ಮಾಡ್ತಾರೆ. ಅವ್ರು ನಂಬರ್ ಇನ್ಕ್ರೀಸ್ ಮಾಡಲಿಕ್ಕೆ ಏನು ಮಾಡ್ತಾರೆ, ಆಲ್ರೆಡಿ ಪಬ್ಲಿಷ್ ಆಗಿರತಕ್ಕಂಥ ಆರ್ಟಿಕಲ್ಗಳು ಅದರಲ್ಲಿ ಸೇರಿಸ್ತಾ ಹೋಗ್ತಾರೆ ಅವರು ಅವ್ರದ್ರಲ್ಲಿ. ಓಕೆ, ಇದು ನೋಡಿ ನಿಮಗೆ ಆಗಲೇ ಡೇಟಾಬೇಸ್ ಅಂತ ಹೇಳ್ತಾ ಇದ್ದೆ ನಾನು. ಈ ಡೇಟಾಬೇಸ್ಗಳು ಅಂತಂದ್ರೆ ನೋಡಿ ಈ ಥರದ್ದು ನಿಮಗೆ ಫಾರ್ ಎಕ್ಸಾಂಪಲ್ ಅಬ್ಸ್ಟ್ರಾಕ್ಟಿಂಗ್ ಇಂಡೆಕ್ಸ್, ಈಗ for example you are in medical field, ಅಲ್ಲಿ ಪಬ್ಮೆಡ್ ಅಂತ ಇದೆ, ಫ್ರೀ ಇದು. ಓಕೆ, ಸೊ ಪಬ್ಮೆಡ್ ಅಂತಂದರೆ ನ್ಯಾಷನಲ್ ಎನ್ ಐ ಸಿ ಅಂತ ಏನಿದೆಯಲ್ಲ ನಮ್ಮ ಇಂಡಿಯಾದಲ್ಲಿ, ನ್ಯಾಷನಲ್ ಇನ್ಫಾರ್ಮೇಷನ್ ಸೆಂಟರ್, ಅವರ ವೆಬ್ಸೈಟಲ್ಲಿ ಇದು ಪಬ್ಲಿಷ್ ಆಗುತ್ತೆ. ಇದಕ್ಕೆ National Medical Library U S A ಅಂತಿದೆ, ಅವರೂ ಸಪೋರ್ಟ್ ಮಾಡ್ತಾರೆ. ಸೊ ಹೀಗಾಗಿ ಇದರಲ್ಲಿ ಮೆಡಿಕಲ್ ಫೀಲ್ಡಲ್ಲಿ ಆರ್ಟಿಕಲ್ಸ್ಗಳನ್ನ ಅವ್ರು ಫ್ರೀಯಾಗಿ ಪಬ್ಲಿಷ್ ಮಾಡ್ಬೋದು ಇಲ್ಲ ಪಬ್ಮೆಡ್ನಲ್ಲಿದ್ದರೆ. ಬಟ್ ಇದರಲ್ಲೂ ನಮಗೆ ಇತ್ತಿತ್ತಲಾಗೆ we are getting a predatory journals. So lot of journals which are fake journals also we are getting in the PubMed also. ನೋಡಿ ಅಲ್ಲಿನೂ ಎರಿಕ್ ಅಂತಂದರೆ ಎಜುಕೇಷನ್ ರಿಸರ್ಚ್ ಇನ್ಫಾರ್ಮೇಷನ್ ಸೆಂಟರ್, ಯಾರ್ಯಾರು ಎಜುಕೇಷನ್ ಫೀಲ್ಡಲ್ಲಿದ್ದಾರೆ, ಸೋಷಿಯಾಲಜಿ, ಸೈಕಾಲಜಿ, ಅವರಿಗೆ ನಿಮಗೆ ಫ್ರೀ ಆಗಿ ಇಲ್ಲಿ ನೀವು ರಿಸೋರ್ಸ್ಗಳನ್ನ ನೋಡ್ಬೋದು. ಆಮೇಲೆ ಕೆಮಿಕಲ್ ಅಬ್ಸ್ಟ್ರಾಕ್ಟ್ಸ್ it is nineteen nought ಫೋರಿಂದ ಇದೆ, ಆನ್ಲೈನಲ್ಲಿ ನಿಮಗೆ ಸಿಗುತ್ತೆ. ಅದೇ ರೀತಿ ಬಯಾಲಜಿಕಲ್ ಅಬ್ಸ್ಟ್ರಾಕ್ಟ್ಸ್, ಎಕನಾಮಿಕ್ಸ್ ಅಂದರೆ ಇದು ಎಕನಾಮಿಕ್ಸು, ಲ್ಯಾಂಗ್ವೇಜ್ ಇದೆ. ಆಮೇಲೆ ಸೈಟೇಷನ್ ಡೇಟಾಬೇಸ್ಗಳು, ಈಗ ಸೈನ್ಸ್ ಸೈಟೇಷನ್ ಇಂಡೆಕ್ಸ್ ಅಂತ ಇದೆ, ಅದು ಒಂದು ಎರಡು ಮೂರು ಸ್ಲೈಡ್ ಇರ್ಬೋದು ಅನಿಸುತ್ತೆ. ಮುಂದೆ ಸ್ಕೋಪಸ್ ಅಂತ ಇದೆ, ಅದ್ರ ಬಗ್ಗೆ ಮೋಸ್ಟ್ಲಿ ಲೆಕ್ಚರ್ ಇದೆ ಅನಿಸುತ್ತೆ, ಆವಾಗ ಡೀಟೇಲಾಗಿ ಹೇಳ್ತಾರೆ ಅವರು.
ಆಮೇಲೆ ಫುಲ್ ಟೆಕ್ಸ್ಟ್ ಡೇಟಾಬೇಸ್, ಈಗೆಲ್ಲದೂ ನಮಗೆ ಅಬ್ಸ್ಟ್ರಾಕ್ಟ್ ನೋಡಿದರೆ ನಮಗೆ ಸಮಾಧಾನ ಆಗಲ್ಲ, ನಮಗೆ ಫುಲ್ ಟೆಕ್ಸ್ಟ್ ಇರಬೇಕು ಅಲ್ವಾ? ಸೊ ಆ ಥರದ್ದು ಡೇಟಾ ಡೇಟಾಬೇಸ್ಗಳು ನಮಗೆ ಸಿಗ್ತಾ ಇದೆ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಒಂದು ಹತ್ತು ಸಾವಿರ ಈ ಬುಕ್ಸ್ಗಳಿದೆ, ನಿಮಗೆ ಫುಲ್ ಟೆಕ್ಸ್ಟನ್ನು ಓದ್ಬೋದು ನಾವು. ಓಕೆ, ನೀವೆಲ್ಲರೂ ಮೆಂಬರ್ ಆಗ್ಬೋದು ನಮ್ಮದು ಆನ್ಲೈನ್ ಮೆಂಬರ್ಸ್. ಆಮೇಲೆ ಅದು ನಿಮಗೆ ಮೊಬೈಲ್ ಆ್ಯಪು ಇದೆ, ನೀವು ಮೊಬೈಲಿಂದನೇ ನೀವು ಪುಸ್ತಕಗಳನ್ನ ಓದ್ಬೋದು. ಒಂದು ಹತ್ತು ಸಾವಿರ ಈ ಬುಕ್ಸ್ಗಳಿದ್ದಾವೆ, ಓದ್ಕೋಬೋದು. ಆಮೇಲೆ ಈ ಜರ್ನಲ್ಸ್ಗಳು, ಈ ಬುಕ್ಸ್ಗಳು ಇತ್ತಿತ್ತಲಾಗೆ very popular. Then internet ಥ್ರೂನು you will get this things. ಆಮೇಲೆ ಪಬ್ಲಿಷರ್ಸ್ ವೈಸು ನಿಮಗೆ ಸಿಗ್ತದೆ. ಈಗ ಟೈಲರ್ ಆ್ಯಂಡ್ ಫ್ರಾನ್ಸಿಸ್ ಇದೆ, ಎಲ್ಸ್ವೇರ್, ಸೇಜ್, ಆಕ್ಸ್ಫರ್ಡ್, ಕ್ಯಾಂಬ್ರಿಡ್ಜ್ ಹೀಗೆ. ಆಮೇಲೆ ಅಗ್ರಿಗೇಟರ್ಸ್ ಅಂತ ಇರ್ತಾರೆ, ಪ್ರೋಕ್ವೆಸ್ಟ್, ಎಬ್ಸ್ಕೋ ಅಂತೇಳಿ. ಅವ್ರೇನು ಮಾಡ್ತಾರೆ, ಈಗ ಫಾರ್ ಎಕ್ಸಾಂಪಲ್ ನಾನು I was working in Azim Premji University in two thousand eleven. ಅವಾಗ ಸೇರಿಕೊಂಡಾಗ just we started the university, so we don't know what journals you have to subscribe. ಅವಾಗ ಈ ಎಬ್ಸ್ಕೋ ಅಗ್ರಿಗೇಟರ್ಸ್ ಒಂದು ಹತ್ತು ಲಕ್ಷ ಕೊಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿದರೆ education, sociology, humanity, management, all kind of journals will get. So that will solve our problems. ಹಾಗೆ so these aggregators will also helpful. Then federated search, ಈಗ ನಮ್ಮ ಯೂನಿವರ್ಸಿಟಿಯಲ್ಲಿ ನಾವು ಕೆ ನಿಂಬಸ್ ಅಂತೇಳಿ ತೊಗೊಂಡಿದ್ದೀವಿ. ಅದರಿಂದ ನಿಮಗೆ ಅಡ್ವಾಂಟೇಜ್ ಏನಂದರೆ ನಿಮಗೆ ಮೊಬೈಲಲ್ಲೇ ನೀವು ಎಲ್ಲದನ್ನು ನೋಡ್ಬೋದು. ನಿಮಗೆ ಕಂಪ್ಯೂಟರ್ ಯೂಸ್ ಮಾಡೋಕ್ಕೆ ಬರಲ್ಲ ಅಥವಾ ನಿಮಗೆ ಅವೈಲೇಬಲ್ ಇಲ್ಲ, ನೀವು ಮನೇಲಿ ಇರ್ತೀರ, ಮನೇಲಿ ಇದ್ಕೊಂಡೇ ನೀವು ಈ ಇದನ್ನು ಎಕ್ಸೆಸ್ ಮಾಡ್ಬೋದು. ನಮ್ಮ ಈ ಬುಕ್ಸ್ಗಳು, ಈ ಜರ್ನಲ್ಸ್ಗಳನ್ನ ಎಕ್ಸೆಸ್ ಮಾಡ್ಕೋಬೋದು. ಅದು ಒಂದು ಅಡ್ವಾಂಟೇಜ್. ಆಮೇಲೆ ಇದು ಕೆಲವೊಂದು ರಿಪೀಟ್ ಆಗಿದೆ, ಆಗಲೇ ಹೇಳ್ದಂಗೆ ನಿಮಗೆ ಕೆಲವೊಂದಿಷ್ಟನ್ನು ಅವಾಯ್ಡ್ ಮಾಡ್ತೀನಿ. ಇದು ನೋಡಿ, ಯು ಜಿ ಸಿಸ್ ಎಲ್ಲ ಆಗಲೇ ಹೇಳ್ದಂಗೆ ಸಾವಿತ್ರಿಬಾಯಿ ಫುಲೆ ಯೂನಿವರ್ಸಿಟಿಯಲ್ಲಿ ಇದೆ. ಇದು ಆಲ್ರೆಡಿ ನಿಮಗೆ ಹೈ ಅದನ್ನೇ ಹೈಲೈಟ್ ಮಾಡಿದ್ದೀನಿ ಅಷ್ಟೇ. ಟೂ ತೌಸಂಡ್ ನೈನ್ಟೀನ್ ಅದೆಲ್ಲ ಇದರಲ್ಲಿದೆ ಇಲ್ಲಿ. ಕೆಲವೊಂದು ಸ್ಲ ಓಕೆ, ಇದು ನೋಡಿ ಅವರು ಪುಣೆ ಯೂನಿವರ್ಸಿಟಿಯವ್ರು ಮಾಡಿದಂಥ ಒಂದು ಸ್ಲೈಡ್. ಆಗ ಈ ಲೇಡಿನೇ ಇದರಲ್ಲಿ ವರ್ಕ್ ಮಾಡ್ತಾ ಇರೋದು. ಇವರು ಒಂದು ಮೂರ್ನಾಲ್ಕು ಕಡೆ ಹೋಗಿ ಡಾಕ್ಟರ್ ಏನಿದೆ ಶುಭದಾ ನಗರ್ಕರ್ ಅಂತಿದ್ದಾರೆ ಅವರು. ಇಲ್ಲಿ ಕೆಲವೊಂದಿಷ್ಟು ಹಾ ಇದನ್ನು ಸೈಟ್ಗಳು ಹಾಕಿದ್ದಾರೆ ಯೂಸ್ ಮಾಡ್ಕೊಳ್ಳೋಕೆ ಪಬ್ಲಿಕ್ಕಿಗೆ. ಅಲ್ಲಿಂದ ಒಂದೆರಡು ಸ್ಲೈಡ್ ತೊಗೊಂಡಿದ್ದೀನಿ. ಈಗ ಏನು ಎಫರ್ಟ್ಸ್ ಆಗಲೇ ನಾನು ಕೆಲವೊಂದಿಷ್ಟು ಆಲ್ರೆಡಿ ಹೇಳಿದ್ದೀನಿ. ಪ್ಲಾಗರಿಸಮ್ ಪಾಲಿಸಿ ಇರಬೇಕು, ಯಾಕೆ ಜರ್ನಲ್ಸ್ ಕಮಿಟಿ ಇರಬೇಕು, ಗೈಡ್ಲೈನ್ಸು ಈ ಥರದ್ದೆಲ್ಲ ಅವರು ವರ್ಕ್ ಮಾಡ್ತಾ ಇದ್ದಾರೆ. ಆಮೇಲೆ ಪ್ರೈಮರಿ ಕ್ರೈಟೀರಿಯಾ ನೋಡಿ, ಇದು ಆಲ್ರೆಡಿ ಆಗಲೇ ನಾನು ಹೇಳಿದ್ನಲ್ಲ, ಅದನ್ನೇ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ ಇಲ್ಲಿ. I S S N, E S S N ಇರಬೇಕು. ಆಮೇಲೆ ಇಲ್ಲಿ ಎಸ್ ಇದ್ದರೆ, if no ಇದ್ದರೆ further process, are these numbers correct? ಈಗ ನೋಡಿ, I S S N number ಇದೆ ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಜರ್ನಲ್ ನೋಡ್ತೀರಾ ನೀವು, ಅದ್ರಲ್ಲಿ I S S N number ಇದೆ, ಹೌದಾ ನಮ್ಮ ಸರ್ ಹೇಳಿದ್ರೆ I S S N number ಇದೆ, but you have to cross check. ಎಲ್ಲಿ ಪಬ್ಲಿಷರ್ ವೆಬ್ಸೈಟ್ಗೆ ಹೋಗಿ ಆ ಜರ್ನಲ್ ಸಹಿತ ಟೈಟಲ್ ವೈಸ್ ಮಾಡಬೇಕು, I S S N ಮಾಡಿ ಗೂಗಲಲ್ಲಿ ಸರ್ಚ್ ಮಾಡು. ಅವು ಗೂಗಲಲ್ಲಿ ಮಾಡಿದ್ರು ಅದೆಲ್ಲ ಹಾಕ್ಬಿಟ್ಟಿರ್ತಾರೆ ಅವರು, ಯಾಕಂದ್ರೆ ಅವ್ರದ್ದು ಕೆಲಸನೇ ಅದಲ್ವ, they want to make money. So you have to go through this process. Okay, Are these numbers correct? We have to verify. Okay, I S S number ಇದೆ ಮತ್ತು ಈ I S S number ಇದೆ ಅಂದರೆ ಅದು ಸರಿಯಾಗಿದೆಯಾ ಅಂತ ನೀವು ಚೆಕ್ ಮಾಡಬೇಕು. ಆಮೇಲೆ the journal falsely claims to have an impact factor or uses some made up measures. For example, view factor, universal impact factor, ಏನೇನೋ ಯೂಸ್ ಹೇಳ್ತಾರೆ ಅವರು. ಇಂಪ್ಯಾಕ್ಟ್ ಫ್ಯಾಕ್ಟರ್ ಅಂತಂದರೆ ಈಗ ಫಾರ್ ಎಕ್ಸಾಂಪಲ್ ಒಂದು ಯಾವುದೋ ಒಂದು ಫಾರ್ ಎಕ್ಸಾಂಪಲ್ ಕರೆಂಟ್ ಸೈನ್ಸ್ ಅಂತ ಯಾವುದೋ ಒಂದು ನನಗೆ ನೆನ್ಪು ಹಗಲೆಲ್ಲ ಅದೇ ನೆನಪಾಗ್ತಾ ಇದೆ. ಓಕೆ, ಸೊ ಅದನ್ನು ಓದಿದ್ದು ಬೆಳಗ್ಗೆ ಹಾಗಾಗಿ. ಸೊ ಕರೆಂಟ್ ಸೈನ್ಸ್ ಅಂದರೆ ಇಂಪ್ಯಾಕ್ಟ್ ಫ್ಯಾಕ್ಟರ್ ಅಂತ ಹೇಳ್ತೀವಿ ನಾವು. Impact factor five, okay, six ಅಂದರೆ ಗುಡ್ ಜರ್ನಲ್ ಅಂತೇಳಿ. ಕೆಲವೊಂದು ಸರಿ ಟೂ ಇರ್ತದೆ, ತ್ರೀ ಇರ್ತದೆ. ಸೊ ಅವ್ರೇನು ಮಾಡ್ತಾರೆ ಈ ಪ್ರಿಡೇಟರಿ ಪಬ್ಲಿಷರ್ಸ್ ಆಲ್ಸೋ ನಮ್ಮದು ಇಂಪ್ಯಾಕ್ಟ್ ಫ್ಯಾಕ್ಟರ್, ಅವ್ರು ಇಂಪ್ಯಾಕ್ಟ್ ಫ್ಯಾಕ್ಟರ್ ಅಂತ ಹೇಳಲ್ಲ, ಅವ್ರೇನು ಹೇಳ್ತಾರೆ view factor, universal impact factor, ಬೇರೆ ಬೇರೆ ಇವು ಉಪಯೋಗಿಸ್ತಾರೆ ಅವರು ವರ್ಡ್ಗಳನ್ನ. ಸೊ ಮಿಸ್ಗೈಡ್ ಮಾಡಲಿಕ್ಕೆ. ಸೊ ನಾವೇನು ಮಾಡ್ಬೇಕಂದ್ರೆ ಅದನ್ನು ಕ್ರಾಸ್ ಚೆಕ್ ಮಾಡ್ಕೋಬೇಕು. Okay, so that is the important thing. Then the journals claim that it is indexed in a given database and this claim is to be verified. ಈಗೇನು ಹೇಳ್ತಾನೆ ಅವನು, this journal is ಪಬ್ಲಿ ಏನೋ sorry indexed in the Indian Citation Index ಅಂತಾನೆ. ನೀವೇನು ಮಾಡ್ತೀರಾ, ಇಂಡಿಯನ್ ಸೈಟೇಷನ್ ಇಂಡೆಕ್ಸ್ ಅಂತ ಬರೋದಿಲ್ಲ, ಇರ್ಬೋದೇನೋ ಅನ್ಕೊಂಡ್ಬಿಡ್ತೀವಿ ನಾವು. ಇಂಡಿಯನ್ ಸೈಟೇಷನ್ ಇಂಡೆಕ್ಸ್ ಅಂದರೆ ಓ ಇರ್ಬೋದು ಅದರಲ್ಲಿ ಅನ್ಕೊಂಡ್ಬಿಡ್ತೀವಿ ನಾವು. Okay, so you have to cross check. ಅದು ಯಾರ ಕೆಲಸ? ನಿಮ್ಮ ಕೆಲಸ ಅಲ್ಲ, ಅದು ಮೋಸ್ಟ್ಲಿ ಲೈಬ್ರರಿಗಳ ಕೆಲಸ, ನಾವುಗಳೆಲ್ಲ ಮಾಡಬೇಕು, ಮಾಡಿ ಮಾಡ್ತಕ್ಕಂಥ ಒಂದು ಕೆಲಸ. But as a researcher you want to publish an article, but you have you should also cross check. ಏನಾಗುತ್ತಂದರೆ ನೀವು ಪಬ್ಲಿಷ್ ಆದಮೇಲೆ ಯಾವುದೇ ಕಾರಣಕ್ಕೂ ವಾಪಸ್ ಬರಲ್ಲ ಆರ್ಟಿಕಲ್. ಈ I have seen recently also two three examples, ಅವ್ರು ವಾಪಸ್ ಕೊಡೋದೇ ಇಲ್ಲ ಅವರು. ಈ ಫಾರ್ ಎಕ್ಸಾಂಪಲ್ ನೋಡಿ, ಅವ್ರಿಗೆ ಬಯೋಡಾಟಾದಲ್ಲಿ ಈ ವರ್ಷ ಹಾಕೋಬೇಕಾಗಿತ್ತು, ಅವ್ರು ಹಳೆ ಬ ಹಾಕ್ಬಿಟ್ರು. ಯಾವುದಕ್ಕೆ? ಟೂ ತೌಸಂಡ್ ಟ್ವೆಂಟಿ ಟೂಗೆ ಹಾಕ್ಬಿಟ್ರು. ನೀವು you wanted to publish in two thousand twenty four, but ಅವನೇನು ಮಾಡ್ಬಿಟ್ಟ, ಟ್ವೆಂಟಿ ಟೂಗೆ ಹಾಕಿದೆ. ಟ್ವೆಂಟಿ ಟೂಗೆ ಹಾಕಿದ್ರೆ ನೀವು ಹೆಂಗೆ ಅಕಾಡೆಮಿಕ್ ನಿಮ್ಮ ಆ್ಯನುವಲ್ ರಿಪೋರ್ಟಲ್ಲಿ ಹೆಂಗೆ ತೋರಿಸ್ತೀರಾ ಅದು? ನೀವು ಆಲ್ರೆಡಿ ಟ್ವೆಂಟಿ ತ್ರೀ ಕೊಟ್ಬಿಟ್ಟಿರ್ತೀರ. ಸೊ ಇದೆಲ್ಲ ಸಮಸ್ಯೆಗಳು.